Welcome back to Prasannadhanush YouTube channel, guys. Finally World Cup ಬಂದೇ ಬಿಡ್ತು. ನಾಳೆ India vs Ireland start ಆಗ್ತಾ ಇದೆ ಮ್ಯಾಚು. ಬಟ್ ಐರ್ಲ್ಯಾಂಡಲ್ಲಿ ಏನಪ್ಪ ಡಮ್ಮಿ ಟೀಮ್ ಇರ್ತಾರೆ, ಸ್ಟಾರ್ಟಿಂಗ್ ಏನು ಡಮ್ಮಿ ಟೀಮ್ ಮೇಲೆ ಆಡ್ತಾ ಇದೀವಿ ಅಂತ ಅನ್ಕೊತಾ ಇದ್ದೀರಾ? ಅದು ಡಮ್ಮಿ ಟೀಮ್ ಅಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ಹೇಳಪ್ಪ ಅಂತಂದರೆ ಐರ್ಲ್ಯಾಂಡ್ ಅವ್ರು ತುಂಬ ಸ್ಟ್ರಾಂಗ್ ಟೀಮ್ ಇದ್ದಾರೆ. ಆ್ಯಕ್ಚುಲಿ ಅಲ್ಲಿ ಹೆರಿ ಟೆಕ್ಟರ್ ಆಗಿರ್ಬೋದು, ಪೌಲ್ ಸ್ಟ್ರಿಂಗ್ ಆಗಿರ್ಬೋದು, ಆ್ಯಂಡ್ ತುಂಬ ಜನ ಪ್ಲೇಯರ್ಗಳಿದ್ದಾರೆ. ಮಾರ್ಕ್ ಅಡೇರ್ ಆಗಿರ್ಬೋದು. ಮಾರ್ಕ್ ಅಡೇರ್ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಒಂದು ಬೌಲಿಂಗ್ ಜೊತೆ ಬ್ಯಾಟಿಂಗು ಕೂಡ ಆಡ್ತಾರೆ. ಅರೌಂಡ್ ಸೆವೆಂತ್ ವಿಕೆಟ್ ಬಂದು ಕೂಡ ಚೆನ್ನಾಗಿ ಆಡೋರಿದ್ದಾರೆ. ಆ್ಯಂಡ್ ನೀವಾಗಲೇ ಇದಕ್ಕೂ ಮುಂಚೆ ಒಂದು 6 ಮಂತ್ಸ್ ಹಿಂದೆ, ಒಂದು 6 ಮಂತ್ಸ್ ಒನ್ ಇಯರ್ ಬ್ಯಾಕ್ ಅನ್ಕೊಂತೀನಿ, ಒಂದು ಇಂಡಿಯಾ ವರ್ಸಸ್ ಐರ್ಲ್ಯಾಂಡ್ ಸೀರೀಸ್ ನಡೀತಿತ್ತು. ಅದರಲ್ಲೂ ಕೂಡ ಐರ್ಲ್ಯಾಂಡ್ ಅವ್ರು ಯಾವ ರೀತಿ ಆಡ್ತಾರೆ, ಒಂದು 240 ಹ್ಯೂಜ್ ಟಾರ್ಗೆಟ್ನ 230ವರೆಗೂ ಹೊಡಿತಾರೆ ಅವರು. ಸೊ ನೀವು ಗೊತ್ತೇ ಇರುತ್ತೆ, ಅದು ನೆನ್ಪಿಟ್ಕೊಂಡಿರ್ತಾರೆ ಸೀರೀಸ್. ಅದ್ರಲ್ಲಿ ರಿಂಕು ಸಿಂಗ್ ಸೂಪರಾಗಿ ಆಡಿ ಒಂದು ಹೆಚ್ಚು ಕಮ್ಮಿ ಒಂದು 240+ ಸ್ಕೋರ್ನ ತೊಗೊಂಬಂದು ಕೊಟ್ಟಿರ್ತೀವಿ ನಾವು ಅವರಿಗೋಸ್ಕರ. ಬಟ್ ಅವ್ರನ್ನ ಚೇಸ್ ಮಾಡಿ ಅರೌಂಡ್ 225, 230 ರನ್ಸ್ನ ಹೊಡಿತಾರೆ. ಒಂಥರ ಅದ್ಭುತ ಬ್ಯಾಟಿಂಗ್ ಇದೆ ಅಂತಲೇ ಹೇಳ್ಬೋದು. ಸೊ ನಾವು ಆ್ಯಕ್ಚುಲಿ ವರ್ಲ್ಡ್ ಕಪ್ಪಲ್ಲಿ ಯಾರನ್ನೂ ಕೂಡ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಡಮ್ಮಿ ಟೀಮ್ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅವರೇ ಸಕ್ಕತ್ತಾಗಿ ಆಡಿ ಗೆಲ್ಲೋ ರೀತಿ ಆಗ್ಬಿಡುತ್ತೆ. ಸೊ ಅದೆಲ್ಲ ತುಂಬ ವರ್ಲ್ಡ್ ಕಪ್ಪಲ್ಲಿ ನಡೆದಿದೆ. ಆ್ಯಂಡ್ ಈ ವರ್ಲ್ಡ್ ಕಪ್ಪಲ್ಲೂ ಕೂಡ ನಡೆಯುತ್ತೆ, ನಿಮ್ಗೆ ಚೆನ್ನಾಗಿ ಗೊತ್ತೇ ಇದೆ. ಆ್ಯಂಡ್ ನಿಮ್ಮ ಪ್ರಕಾರ ಟಾಪ್ 4 ಟೀಮ್ ಯಾವುದಾಗಿರುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Because India ಎಲ್ಲರೂ ಈಗ ತುಂಬ ಜನ ಎಕ್ಸ್ಪರ್ಟ್ಸ್ಗಳು ಏನಂತ ಹೇಳ್ತಾ ಇದ್ದಾರೆ, ಇಂಡಿಯಾದವ್ರು ಇರ್ತಾರೆ ಇರ್ತಾರೆ ಟಾಪ್ 4ಅಲ್ಲಿ ಅಂತ. ಬಟ್ ಏನಾಗುತ್ತೆ ಗೊತ್ತಾ, ಟಾಪ್ 4ಅಲ್ಲಿ ಇರ್ತಾರೆ, ಬಟ್ ಸೆಮಿಫೈನಲ್ ಬಂದು ಸೋತೋಗ್ಬಿಡ್ತಾರೆ ಅಂತ ತುಂಬ ಭಯ. ಯಾಕಂದರೆ ನಮ್ಮ T20 world ಕಪ್ಪಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಏನು ಅಷ್ಟಕ್ಕಷ್ಟೇ ಇರೋದು. ತುಂಬ ಔಟ್ಸೈಡ್ ಅವ್ರು ತುಂಬ ಡಾಮಿನೇಟ್ ಮಾಡಿಬಿಟ್ಟಿದ್ದಾರೆ. ಆಸ್ಟ್ರೇಲಿಯಾದವ್ರು ಆಗಿರ್ಬೋದು, ನ್ಯೂಜಿಲ್ಯಾಂಡ್ ಆಗಿರ್ಬೋದು. ನ್ಯೂಜಿಲ್ಯಾಂಡ್ ಕೂಡ ಒಂಥರ ಅಂಡರ್ ಡಾಗ್ ಟೀಮ್ ಅಂತಲೇ ಹೇಳ್ಬೋದು. ತುಂಬ ಜನ ಪ್ರೆಡಿಕ್ಟೇ ಮಾಡಿರಲ್ಲ. ನ್ಯೂಜಿಲ್ಯಾಂಡ್ ಹೆಸರೇ ತೊಗೊಂಡಿಲ್ಲ ಇದುವರೆಗೂ ಹಿಸ್ಟ್ರಿಲಿ ಯಾರ್ಯಾರು ಇವಾಗ ಪ್ರೆಡಿಕ್ಷನ್ 2024ಅಲ್ಲಿ ಯಾರು ಬರ್ಬೋದು ಅಂತ. 2000 ನೀವು ನೋಡಿ, 2 ವರ್ಷದಿಂದನೂ ನ್ಯೂಜಿಲ್ಯಾಂಡ್ ಅವರು ಫೈನಲ್ಗೆ ಬರ್ತಾನೆ ಇದ್ದಾರೆ. ಪಾಕಿಸ್ತಾನದ ಮೇಲೆ ಆಗಿರ್ಬೋದು ಆ್ಯಂಡ್ ಇಂಗ್ಲೆಂಡ್ ಮೇಲೆ ಕಳೆದ ವರ್ಷ ಆಗಿರ್ಬೋದು. ಸೊ ಒಂಥರ ಅವ್ರ ಹತ್ರ ಅಂಡರ್ ಡಾಗ್ ಟೀಮ್ ಅಂತಲೇ ಹೇಳ್ಬೋದು. ಬಟ್ ಇವಾಗ ಪ್ರೆಸೆಂಟ್ ಫಾರ್ಮಲ್ಲಿ, ಹಾಟ್ ಫಾರ್ಮಲ್ಲಿ ಕಾಣಿಸ್ಕೊಂತಾರದು ಯಾರಪ್ಪ ಅಂತಂದರೆ ಇಂಡಿಯಾದವರು. ಒಳ್ಳೆ ಬ್ಯಾಲೆನ್ಸಿಂಗ್ ಟೀಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇಂಡಿಯಾ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು. ಇಂಗ್ಲೆಂಡ್ ಒಂಥರ ತುಂಬ ಸೂಪರ್ ಸ್ಟ್ರಾಂಗ್ ಟೀಮ್ ಆ್ಯಕ್ಚುಲಿ. ಆ ಒಂದು ಪೇಪರ್ ನೋಡ್ತಾ ಇತ್ತು ಅಂತಂದರೆ ಎಲ್ಲರೂ ಫಾರ್ಮಲ್ಲಿದ್ದಾರೆ. ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನ್ಯೂಜಿಲ್ಯಾಂಡ್ ನಿಜವಾಗ್ಲೂ ನಿಮ್ಗೆ ಅನ್ಸುತ್ತೆ ಅಂಡರ್ ಡಾಗ್ ಟೀಮ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾಳೆ ನಾನಂತೂ ಕಾಯ್ತಾ ಇದ್ದೀನಿ ಮೊದಲನೇ ಮ್ಯಾಚು. ಸೊ ನಮಗೊಂದು ಶುಭಾರಂಭ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಗೈಸ್, ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಟಿಲ್ then next ವಿಡಿಯೋಗೆ ವೆಯ್ಟ್ ಮಾಡ್ತಾರೆ.